ಆಹಾ, ಏನು ಬೆಂಕಿ ಅಣ್ಣ, ನೀವು 2 ಗಂಟೆ ಕೆಬ್ಸಿದ್ರೆ ಇಟ್ಟ ಹೊರಪಿರ್ತೀರಪ್ಪ. ಇವ್ರು ನೋಡಿಲ್ಲ, ಎರಡು ಚಂದ ಕೂತೀರಿ ಯವ್ವ.
ನೋಡ್ರಿ, ನಮ್ಮ ಅಣ್ಣಂದ್ರು ಕೆಳಗಡೆ ಕೂಡಬೇಕು.
Hello, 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 check.
ನೋಡಿ ಈಗ, ಏ ಲಕ್ಷ್ಮಿ, ಹುಲಿಗಳ.
ಓ, ನಮ್ಮ ಲೇಡಿ ಟೈಗರ್ಸ್ಗಳು ಬರ್ಲಿ.
ಯಾ ಟೈಗರ್ ಬಿಡ, ಯಾವ ಯಾವ ಮುಗಿತೈತೆ ಮನೆಗೆ ಯಾವ
ನಮ್ಮ ಗರ್ಜನೆ ಹೆಂಗಿರ್ಬೇಕನ್ನ ಸೋನೆ ದಾಟಿರ್ಬೇಕು, ಆ ತರ ಗರ್ಜನೆ ಇರ್ಬೇಕು.
ಅವ್ರ ಹೆಂಗ್ ಕುಂತಾರ ಗೊತ್ತನ?
ಹೆಂಗ್ ಕುಂತಾರ ಹೇಳು?
ಏ, ನಮ್ಮ ಕರ್ನಾಟಕದಾಗ ಬಸ್ ಫ್ರೀಯಾಗಿಂದ ಮೊನ್ನೆ ಒಬ್ಬ ಕಂಡಕ್ಟರ್ ಸಿಕ್ಕಿದ್ ನನಗ.
ಹಾ.
ದಿನಾ ಎಲ್ಲರಿಗೆ ಮನ್ಯಾಗ ಯವ್ವ ಒಳಗ್ ಹತ್ರಿ, ಯವ್ವ ಒಳಗ್ ಹತ್ರಿ, ಯವ್ವ ಒಳಗ್ ಹತ್ರಿ, ಎಲ್ಲರಿಗೆ ಯವ್ವ ಅಂದ್ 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 ಪ್ರಾಕ್ಟೀಸ್ ಆಗ್ಬಿಡೈತೆ ಅವಂಗ.
ಮನ್ಯಾಗ ಹಾ.
ಮನಿಗ್ ಹೋಗ್ಯಾನ.
ಮನಿಗ್ ಹೋಗ್ಯಾನ.
ಅವನ್ ಹೆಂಡತಿ ಬಾಕಲ್ಲ ನಿಂತಾಳ.
ನಿಂತಾಳ.
ಆಕಿ ಏನ್ ಅನ್ಬೇಕವ?
ಏನಂದ?
ಯವ್ವ ಒಂದೆಟ್ಟು ಒಳಗ್ ನಡೀನಿ ಅಂದಾನ.
ಅಂದ್ರ ಪ್ರಾಕ್ಟೀಸ್ ಆಗೈತಿ ಅವ್ರಿಗೂ.
ಅದಕ್ಕ ನಿಮ್ಮ ಹೆಣ್ಮಕ್ಳು ನೋಡಲ್ ಹೆಂಗ್ ಕೂತಾರ ಅಂದ್ರ ನಮ್ಗೆ ಏನ್ ಚಿಂತೆ ಇಲ್ಲ ಅನ್ನೋರೈತೆ.
ಏ ಇಲ್ಲ ಇಲ್ಲ, ನಾವು ಹೆಂಗಿರ್ಬೇಕು?
ಹೆಂಗಿರ್ಬೇಕು ಹೆಣ್ಮಕ್ಳು ಅಂದ್ರ? ಹೆಣ್ಮಕ್ಳು ಇದ್ದಂಗ ಇರ್ಬೇಕು.
ಹುಲಿ ಹುಲಿ ಆಗಿರ್ಬೇಕು. ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ಬಾ ಇಟ ಇಲ್ಲ ಏ ಹುಲಿಗಳ.
ಏ, ಬರ್ರಿ, ಬರ್ರಿ. ಹೌದು.
ಅವಿ ತೆಳಕ್ ಕುಂದ್ರ ಬೇ.
ನನ್ನ ಪ್ರೀತಿಯ ಅಣ್ಣಂದ್ರು, ಜಗಳ ಮಾಡ್ಬೇಡ್ರಿ,
ಅವಿ.
ಅಣ್ಣ ತಮ್ಮ ಅಂದ್ರ ಮೊದಲ ಕುಂದ್ರದಿಲ್ಲ ಅವು.
ಅಲ್ಲೇ ಕುಂತ್ ಕುಂತಲ್ಲಿ ಕುಂದ್ರಿ.
ಅಣ್ಣಂದ್ರ ಅಂದ್ರ ಕುಂತಿರೋರು ಎದ್ ನಿಂದಿರ್ತಾರ, ಅವ್ರಿಗೆ ಬಡ್ಡಿಗೆ ಉಪ್ಪು ಕಟ್ತೀಯಲ್ಲ.
ಅಣ್ಣ ದಯವಿಟ್ಟು ಕೈ ಮುಗಿದು ಬೇಕಾದ್ರೆ ಕಾಲ್ ಬೀಳಂದ್ರ ಬೀಳ್ತೀನಪ್ಪ, ಕೆಳಗ್ ಕುಂದ್ರಿ ಅಣ್ಣ. ನೀವು ಮುಂದದಿರಲ್ಲ 5 ಮಂದಿ T shirt, white T shirts ಶರ್ಟ್ನ್ಯಾರ ನೀವು ಕೂತ್ರ ಅವರು ಕುಂದಿರ್ತಾರ ಹಿಂದ. ಅಣ್ಣ ಮತ್ತೆ ಇಲ್ಲಿ ತನಕ ಕೇಳಿ ನಿಮಗ್ ರಿಕ್ವೆಸ್ಟ್ ಮಾಡ್ಕೊಳತ್ತೀನ. ಅಲ್ಲಿ ಇಲ್ಲಿ ಗಣಮಕ್ಳ ಮರ್ಯಾದೆ ಪ್ರಶ್ನೆ ಐತಿ, ಅವ್ರು ಆಸೆ ಮಾಡತ್ತಾರ ನನಗ, ನಿಮ್ಮ ಹುಡುಗರು ನಿನ್ ಮಾತು ಕೇಳಂಗಿಲ್ಲತ್ತ.
ಇಲ್ಲ, ನನ್ ಮಾತ್ ಕೇಳ್ತಾ ಪ್ರೀತಿಯ ಅಣ್ಣಂದ್ರು ಕೆಳಗಡೆ ಕೂಡ್ಬೇಕು.
ಏಯ್ ಅವ್ರು ಎಲ್ಲಾರು ಅಣ್ಣ ಅನ್ನಕತ್ರ ನಾವೇನ್ ಮಠಕ್ ಹೋಗದ ಯಾವ್ದಾರ?
ಅವಿ.
ಹಾ ಹಾ ಹೇಳು.
ಪಾಪ ಅವ್ರಿಗೆ ಅಣ್ಣ ಅಂದ್ರ ಅವ್ರದ್ದೇನು ಮಣ್ಣಾಗಿಡ್ಬೇಕನ್ನ ಮನಸ್ಸು ಮನಸ್ಸು.
ಎಂತಾವ್ ಹೈಲೈಟ್ ಮಾಡ್ರಪ್ಪ ನೀವು. ನಿಮಗೂ ಒಮ್ಮೆ ಕ್ಲಾಸ್ ತಗೋಬೇಕಾಗೈತ್ ನಾವು. Okay, thank you. Sound
ಈಗ ಒಟ್ಟ ಬಂದಾಬಾರ್ದ, ನನ್ನ ಮೂಡ್ ಹಾಪಾಗತ್ತೆ.
Ramesh ಅದ ನಾಳ ನೋಡ, ಏಯ್ ನೋಡ ನೋಡ.
ಅಲ್ಲ, ಬಾಳ ಅನುಭವ ಆಗೈತೆ ಅದ್ರ ಒಳಗ, ಅದಕ್ಕ ನೊಂದು ನೊಂದು ಜೀವ ಅದದು, ಅದಕ್ಕ ಹಂಗ ಬರ್ದಾನ.
ಅವಿ, ನಾವೆಲ್ಲ ಹಿಂದಿರೋದಕ್ಕೆ ಇಂಥವ್ ರಿಕಾರ್ಡ್ ಬರೋದು.
ಆ ಮತ್ತ
ಮತ್ತೆ ಜಾನಪದ ಹಾಡ್ತಾವಂತ. ನಾವಿಲ್ಲಂದ್ರೆ ಬರ್ತಿದ್ವಿ ನೀವು ಸಾಂಗ್.
ಅಣ್ಣ ದಯವಿಟ್ಟು ಯಾರ್ದ ಒಬ್ಬ ಹುಲಿದ ಮೊಬೈಲ್ ಮಿಸ್ ಆಗೈತಿ, ಹಾ ಯಾರಿಗಾರ ಸಿಕ್ಕರೆ ಕೊಡ್ರಿ ಅಣ್ಣ, ಪಾಪ ಕಷ್ಟಪಟ್ಟು ತಂದೆ ತಾಯಿ ಕೊಡ್ಸಿರ್ತವು. ಅಲ್ಲ ಯಾರಿಗಾರ ಸಿಕ್ಕರೆ ಏನಿಲ್ರಿ ಭಾಳ ಅಂದ್ರೆ ನೀವು ಸಿಮ್ ತೆಗಿತೀರಿ, ಯೂಸ್ ಮಾಡ್ತೀರಿ, ಅದಿಂದೆಲ್ಲ ನಾಳೆ ಕರ್ಮ ಮತ್ತ ನಮಗೆ ರಿಟರ್ನ್ ಆಗೋದ.
ಅದ್ರಾಗ ನಮ್ಮ ಫೋಟೋ ಅದಾವು.
ಆಕೆ ಫೋಟೋ ಇದ್ರು ಹಾಕಿ ಕೊಡ್ಬೇಡ್ರಿ, ತೊಗೊಂಡೋಗ್ಬಿಡ್ರಿ. ದಯವಿಟ್ಟು ಕೈ ಮುಗಿದು ಕೇಳ್ತೀನಿ ಅಣ್ಣ, ಯಾರಿಗಾರ ಸಿಕ್ಕರೆ ಪಾಪ ತಂದು ಕೊಡ್ರಿ. ಏನಾದ್ರೂ ಪರ್ಸನಲ್ ಇರ್ತಾವು, ಮನಿ ಫ್ಯಾಮಿಲಿ ಅವು ಇವು ಡಾಕ್ಯುಮೆಂಟ್ಸ್ ಅಂತ. ದಯವಿಟ್ಟು ಯಾರಿಗಾರ ಇಲ್ಲೇ ಮಿಸ್ ಆಗೈತಿ ಅಂತ ಯಾರಿಗಾರ ಸಿಕ್ಕರು ಕೊಡ್ರಿ ಅಣ್ಣ ನಿಜವಾಗಿ. ಯಾಕಂದ್ರೆ ಇದು ಪುಣ್ಯಕ್ಷೇತ್ರ, ದಾನಮ್ಮ ದೇವಿನೂ ಬಹಳ ದೂರ ಇಲ್ಲ, ನೆಲೆಸಿರುವಂತ ಕ್ಷೇತ್ರದೊಳಗದೇವಿ. ಇವ್ ಯಾವ ನಡೆಯಂಗಿಲ್ಲ ಇಲ್ಲಿ. ಅದಕ್ಕೆ ಯಾರಿಗಾರ ಸಿಕ್ಕರ ಆ ಹುಡುಗ ಕೊಡ್ರಿ, ಇಲ್ಲಾಂದ್ರೆ ಇಲ್ಲಿ ತಂದು ಸ್ಟೇಜ್ ಕೈ ಕೊಡ್ರಿ, ನಾ ಕೊಡ್ತೀನಿ ಅವ್ರಿಗೆ ಅಂತ ಹೇಳ್ತಾ. ಹಾ, ನೀವು ಮ್ಯಾಲಿದ್ದಾರ ಹುಲಿಗಳ ಹುಷಾರಪ್ಪ.
ಏರ್ತವ ಇವತ್ತ ನಿನ್ ನೋಡಕ್ ಬಂದಾರ, ನಾಳೆ ಬಾಳೆಹಣ್ಣು ಬ್ರೆಡ್ ಹಿಡ್ಕೊಂಡು ನೀ ಅವ್ರ ನೋಡಕ್ ಬಾ.
ಅವಿ ಒಂದು ಮಾತು ಹೇಳ್ತೀನಿ ಕೇಳ.
ಹೇಳ.
ಜೀವನದಾಗ ಲವ್ ಅನ್ನು ಬಾವಿ ಒಳಗ ಬಿದ್ದೀವಂತ, ಇನ್ನು ಇದೇ ಆ ಲೆಕ್ಕ ತಿನ್ನ.
ಓಯ್, ಹುರುಪ್ ಹೆಚ್ಚಾಗಿ ವೈರ್ ಐತಿ, ಹಿಡಿದ್ ಗಿಡ್ದಿ ಎಲ್ಲಾ ಕಡೆ ಹೋಗಿ ಬರ್ಸತ್ತ.
ನೀ ಇವತ್ತು ಬಂದಿ.
ಹಾ.
ಇದು this is my second, ನನ್ನ ತವ್ರ ಮನೆ ಇದ್ದಂಗೆ ಇದೆ. ಎರಡನೇ ಸಲ ನಾ ಬರೋದೇ ಇಲ್ಲ.
ಇದೆ.
ನಿನಗೆ ನಿಂಗೆ ಇನ್ನೊಂದು ಗೊತ್ತೇನ?
ಏನು?
ಈ ಭಾಗದಾಗ ಬಂದಾಗ ನಾ ಯಾರಿಗೆ ಫೋನ್ ಮಾಡ್ತೀನಿ ಎಲ್ಲ ಗೊತ್ತಿಲ್ಲ. ನಮ್ಮ ರಿಲೇಷನ್ ಬಹಳ ಜನ ಅದಾರ, ಮತ್ತ ಅವ್ರಿಗೆ ಅಂತೂ ಫೋನ್ ಯಾವತ್ತೂ ಮಾಡಿಲ್ಲ. ಬಟ್ ಈ ಭಾಗದಾಗ ಎಲ್ಲೇ ನಾ ಈ ಭಾಗದಾಗ ಬಂದ್ರು ಫಸ್ಟ್ ಫೋನ್ ಬರೋದು ಎಲ್ಲಿ ಅಂದ್ರೆ ನಮ್ಮ ಸೋನ್ಯಾಳ್ ಹುಡುಗರಿಗೆ ಫೋನ್ ಹೋಗಿರತ್ ನಂದು. ಹುಲಿಗಳ ಎಲ್ಲಿದ್ರೆ ಬರತ್ತೇನಂತ ಅಟ್ಟು ಪ್ರೀತಿ ವಿಶ್ವಾಸ ಕೊಟ್ಟಿರ್ತಕ್ಕಂಥ ಊರು, ನನ್ನ ಸಹೋದರರು ಇರುವಂತ ಊರು. ಡೇ ನೈಟ್ ಏನೋ ಒಂದು ಸಮಸ್ಯೆ ಆದ್ರೂ ಕೂಡ ಎನಿ ಟೈಮ್ ಸ್ಪಂದಿಸುವಂತ ಗೆಳೆಯರ ಬಳಗ ಬಹಳ ಅದ. ಅವ್ರೆಲ್ರಿಗೂ ನಾನು ಸದಾ ಚಿರಋಣಿ ಆಗಿರ್ತೀನಿ ಅಣ್ಣ. ಹುಲಿಗಳ ಹುಷಾರಿರಪ್ಪ.
ಹಾ.
ನಾಳೆ ಕಾಲೇಜ್ಗೆ ಹೋಗ್ಬೇಕು, ನಿಮ್ಮ ಹುಡುಗಿ ಮಕ್ಕ ನೀವು ನೋಡ್ಬೇಕು.
ನಾವೇ ನೋಡ್ತೀವಿ.
ಅದಕ್ಕ ದಯವಿಟ್ಟು ಗಚ್ಚಿ ಕುಂದ್ರಿ.
ಕೆಲ್ಸ ಅಲ್ಲ, ನೌಕರಿ ಮಾಡೋರ್ನ ನಾವು ಕರೆಕ್ಟಾಗಿ ನೋಡೋಲ್ಲ, ಇನ್ನು ಹೊಲದ ಕೆಲಸ ಮಾಡವ್ ಇವು. ಏಯ್, ಏಯ್, ಓಯ್, ಓಯ್.
ಅವಿ ನಿನ್ ಕೈ ಮುಗಿತೀನಿ, ಮ್ಯಾಲ ಕಡ್ಡಾಡ.
ಅವಿ ನನ್ನ ಅನ್ಸತ್ತಾವ.
ಆ ಸಾಂಗ್ಲಿ ಜತ್ ಅಡ್ಡಾಡೋ ಟವರಸ್ ಲಾರಿಗೆ. ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ವಿಜಯಪುರ ಲಕ್ಷ್ಮಿ ಅವರ ಕಂಡ ಸಿರಿಯಲ್ಲಿ.
ಹಲೋ ಹಲೋ, ಎಲ್ಲರೂ ಹೆಂಗಿದ್ದೀರಿ? ಎಲ್ರು ಆರಾಮದಿರಿ ಎಲ್ರು?
ಆರಾಮಿದ್ದೆಲ್ಲ ಇಷ್ಟು ಮಂದಿ ಕಾರ್ಯಕ್ರಮಕ್ಕೆ ಬಂದಾರ.
ನಮ್ಮ ಹೆಣ್ಮಕ್ಳು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ. ವಾ, ಸೂಪರ್.
ಏ ಅವಿ, ಆಧಾರ್ ಕಾರ್ಡ್ ಫ್ರೀ ಅದಾವ, ಅವ್ರ ಯಾಕೆ ಹೊಡಿ?
ಇನ್ನೊಮ್ಮೆ. ಏಯ್, ಇದು ಕರ್ನಾಟಕ ಅಲ್ಲ, ಮಹಾರಾಷ್ಟ್ರ ಐತಿ ಇಲ್ಲಿ.
ಆ ಬರ್ಲಿ ನಮ್ಮ ಲೇಡಿ ಟೈಗರ್, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ನಮ್ಮ ಹೆಣ್ಮಕ್ಳು.
ಇಲ್ಲಿ ಏನಿದ್ರು ಬರೀ ನಮ್ಮ ಹುಲಿಗಳು ಆಟ ಇಲ್ಲಿ.
ಎಲ್ಲ ಅದಕ್ಕ ಈ ಗೇಟ್ ಬಿಚ್ಚ ಈ ಕಡೆ ಬರ್ಬಾರ್ದಂತ ಅಡ್ಡ ಗೇಟ್ ಕಟ್ಟಿ.
ನೀನ ನಾ ಹೇಳೋದು ಕೇಳ, ಮುಂದ್ ಹೋಗ್ಬೇಡ, ಹಿಂದ್ ನಿಂತ್ ಮಾತಾಡ.
ಹಾ, ಯಾಕ? ನಾ ಹೋಗುದ್ರಾಗ ನಾ ಮುರಿದ ಆ.
ನೀ ಮುಂದ್ ಹೋಗ್ಬೇಡ, ಬ್ಯಾಡ. ಅದಕ್ಕಲ್ಲ, ಆ ಮೊಬೈಲ್ನಾಗ ಹಿಡಿಸೋದಿಲ್ಲ ನೀ ಅದಕ್ಕ.
ಮಾಮ.
ಮಾಮ ಅನ್ಬೇಡ, ಮಾಮ ಅಂದ್ 2 ಎಕರೆ ಡಮ್ ಅಂದೈತಿ ಈಗ.
ಮಾಡೋದು ಯಾರಿಗೆ ನೀವು? ನಮಗಲ್ಲ.
Thank you. ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯದ್ಭುತವಾಗಿ ಧ್ವನಿ ನೀಡಿರುವಂತಹ, ಧ್ವನಿ ವರ್ಧನೆ ನೀಡಿರುವಂತಹ ಆತ್ಮೀಯ ಕುಚುಕು ಸಹೋದರ ನಮ್ಮ ಕಂಟು ವಿಜಯಪುರ ಅವರಿಗೂ ಕೂಡ ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿರೇನ. ಎರಡನೇ ಬಾರಿಗೆ ಬರಮಾಡಿಕೊಂಡಂತಹ ಮಹಾರಾಷ್ಟ್ರ ರಾಜ್ಯ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕಾ ಸೋನ್ಯಾಳ್ ಗ್ರಾಮದಲ್ಲಿ ಶ್ರೀ ಅಂಬಾಭವಾನಿ ತರುಣ ಮಂಡಳ ಸೋನ್ಯಾಳ್ ಇವರ ವತಿಯಿಂದ ದಸರಾ ಹಬ್ಬದ ನಿಮಿತ್ತವಾಗಿ ಈ ಕಾರ್ಯಕ್ರಮ ಯಾವಾಗೂ ಆಗ್ಬೇಕಾಗಿತ್ತು ದಸರಾದಾಗ. ಬಟ್ ಕಲಾವಿದರು ಬ್ಯುಸಿ ಶೆಡ್ಯೂಲ್ ಒಳಗಿದ್ದ ಕಾರಣ ಫ್ರೀ ಯಾವಾಗ ಐತೆ ಅಂತ ಡೇಟ್ ಕೇಳ್ಕೊಂಡು, ಆಮೇಲೆ ಮಳಿ ಒಂದು ಭಾಳ ಇತ್ರಿ, ವಾರಾನುಗಟ್ಲೆ ಮಳಿ ಇತ್ತು. ನಿಜವಾಗಿಯೂ ನಮ್ಮ ಸೋನ್ಯಾಳ್ ಗ್ರಾಮದ ಹಿರಿಯರಿಗೆ ನಾವು ಕಲಾವಿದರು ಯಾವತ್ತೂ ಚಿರಋಣಿ ಆಗಿರ್ತೀವನ. ಧನ್ಯವಾದಗಳಂತ ಹೇಳ್ತಾ ಅವೇ ಇವತ್ತ ಹಚ್ಚ ಚಪ್ಪಾಳೆ ಹೊಡ್ರಿ. ಹಿಂಗ್ಯಾಕ್ ಕೂತ್ರಿ ಅಯ್ಯವ್ವ.
ಸಾರಿ, ಒಂದು ಇನ್ನೊಬ್ಬರ ಒಂದು ಊರು ಸತ್ಕಾರ ಕಾರ್ಯಕ್ರಮ. ನಮ್ಮ ವಿಜಯಲಕ್ಷ್ಮಿ ಮೇಡಮ್ ಅವರ ಒಂದು ಸತ್ಕಾರವನ್ನ ನಮ್ಮ ಅನಿಲ್ ಮಲಾಬದಿ, ದಯವಿಟ್ಟು ವಿಜಯಲಕ್ಷ್ಮಿ ಮೇಡಮ್ ಅವರ ಒಂದು ಸತ್ಕಾರವನ್ನ ಮರ್ತು ಹೋಗಿದ್ದೇವ್ರಿ ಮೇಡಮ್, ಸಾರಿ. ನಮ್ಮ ಅನಿಲ್ ಮಲಾಬದಿ ಅವರ ಸತ್ಕಾರ ಮಾಡ್ಕೊಂಡು ಹೋಗಬೇಕಾಗಿ ವಿನಂತಿ.
ನಮ್ಮ ಸೌಂಡ್ ಮಾಲಕರು ಕಂಟು ವಿಜಯಪುರದಿಂದ ಆಗಮಿಸಿದ್ದಾರೆ.
ಧನ್ಯವಾದ.
ಅವ್ರಿಗೂ ಕೂಡ ಒಂದು ನಮ್ಮ ಕಮಿಟಿಯವರ ಪರವಾಗಿ ಅತಿಥಿ ಸತ್ಕಾರ. ತಡಿ ಅಣ್ಣ, ಸ್ವಲ್ಪ ಮತ್ ಬಂದ.
ನಮ್ಮದ ಸೌಂಡ್ ಸಿಸ್ಟಮ್ ಮಾಲೀಕರು ಅತ್ಯಂತ ಸುಂದರವಾದಂತಹ ಸೌಂಡ್ ಸಿಸ್ಟಮ್ ಅನ್ನ ಆಯೋಜನೆ ಮಾಡ್ಯಾರ.
ನಮ್ಮ ಸೌಂಡ್ ಮಾಲಕರಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಿಜವಾಗಿ ರೀ, 6 ಗಂಟೆ ಟೈಮ್ ಹೇಳಿನಿ ಅಣ್ಣ, 6 ಗಂಟೆ ಕರೆಕ್ಟ್ ಸೌಂಡ್ ಕೊಟ್ಟನ.
ಇನ್ನು ಮುಂದಿನದಾಗಿ
ಬಹಳ ಖುಷಿ ವಿಚಾರ. ಓಕೆ.
ಸ್ಟೇಜ್ ಮಾಲೀಕರು ದಯವಿಟ್ಟು ಈ ಒಂದು ಸ್ಟೇಜ್ ಮಾಲೀಕರು ವೇದಿಕೆ ಮೇಲೆ ಬರಬೇಕು, ಒಂದು ಚಿಕ್ಕ ಸತ್ಕಾರವನ್ನು ಪಡೆದುಕೊಂಡು ಹೋಗಬೇಕು ಸ್ಟೇಜ್ ಮಾಲೀಕರು.
ನಮ್ಮ
ಸ್ಟ್ರಾಂಗ್ ಅದಾರ ಹೋ ಹುಡುಗರು.
ನಮ್ಮ ಸೇಕ್ಲಾಲ್ ಭಾಯಿ ನದಾಪ್ ಅವರು ನಮ್ಮ ಕಲಾ ತಂಡಕ್ಕೆ ಕಲಾ ಕಾಣಿಕೆ ಕೊಟ್ಟರ 1001 ರೂಪಾಯಿ. Thank you ಅಂತ ಹೇಳ್ತಾ.
ನಾವು ಯಾರಿಗೂ ಅಂಜುಲ್ಲ. ಹಾ, ಫುಲ್ ಇವತ್ತ.
ಅಣ್ಣ, ಈ ಕಡೆ ಇದ್ದಾರೋ ಆ ಕಡೆ ಇದ್ದಾರೋ ಸ್ವಲ್ಪ ಕೆಳಗೆ ನೀವು ಇಟ್ಟರು ಬಾಕ್ಸ್ ಮುಂದಿದ್ರೆ ಕೆಳಗೆ ಕೂತ್ರು ಸೌಂಡ್ ಹಿಂದೆ ಹೋಗುದ್ರಿ ಅಣ್ಣ. ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತೀನಿ ನಿಮ್ಮ ಹತ್ರನ, ದಯವಿಟ್ಟು ಕೆಳಗೆ ಕೊಡ್ರಿ. ಕೈ ಮುಗಿದು ಕೇಳ್ಕೊತೀನಿ ಅಣ್ಣ, ದಯವಿಟ್ಟು ಕೆಳಗೆ ಕೊಡ್ರಿ. ಇಲ್ಲಿ ಮುಂದಿದ್ದಾರೆ ಅಣ್ಣಗಳು, ಅಣ್ಣ ಕೂಡ್ರಿ. ನಿಂತು 3 ತಾಸು ಏನ್ ನಿಂತು ನೋಡಿದ್ರಿ, ಕುಂತ್ ನೋಡ್ರಿ.